ಅಮೃತೋದಯ ನಿವಲ್ದರ ಸಕಲ ಪರಿತ್ರಾಪ್ತದ ದರ್ಬರಯ್ಯ ಕೂಡಲ ಸಂಗಮದೇವ. ಬಸವಾದಿ ಪ್ರಮತ್ರನ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನನ್ನ ಸ್ಮರಣೆಗೈದು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು ಕ್ರಿಯಾಶೀಲರಾಗಿರ್ತಕ್ಕಂಥ ಹತ್ತಿ ಮಕ್ಕಳಿನ ಎನ್ನ ಮಾರ್ಗದರ್ಶಕರಾದಂಥ ಪರಮ ಪೂಜ್ಯರ ಪಾದಾರವಿಂದ ಕೊಡಮುಟ್ಟು ಇನ್ನೋರ ಪೂಜ್ಯರಾಗಿರ್ತಕ್ಕಂಥ ಹೂವಿನ ಸಿದ್ಧಿಯ ಪರಮ ಪೂಜ್ಯರಲ್ಲಿ ಮತ್ತು ನಮ್ಮ ಕುಂದಗೋಳ ಬಸವಣ್ಣಜ್ಜನವರಲ್ಲಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ರೈತಪರ ಹೋರಾಟ ಸಮಿತಿಯಲ್ಲಿ ಶರಣನ್ನು ಸಮರ್ಪಿಸಿ, ನಾ ಬಹಳ ಜಲ್ದಿ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ಯಾಕಂದ್ರೆ ನಾನು ಮೊನ್ನೆ ಹೇಳಿದ್ದೀನಿ, ಮಾತು ಕಡಿಮೆ ಕೆಲಸ ಜಾಸ್ತಿ ಆಗ್ಬೇಕು ನಮ್ದು. ಅಂದ್ರೆ ಮಾತು ಕಡಿಮೆ ಆಗಿರ್ಬೇಕು ನಮ್ದೀಗ, ಕೆಲಸ ಜಾಸ್ತಿ ಆಗಿರ್ಬೇಕು. ನಾಳೆ ದಿನ ನಿನ್ನೆ ಸುದ್ದಿಗೋಷ್ಠಿಯನ್ನು ಕರೆದಿದ್ವಿ ನಾವು. ಈಗ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಕೂಡ ಬಂದು ಹೋಗಿದ್ದಾರೆ. ಯಾವ ರಾಜಕಾರಣಿ ಮಗಳ ಮಾತಂದ್ರು ನಾವು ಕೇಳಾರಲ್ಲ. ಮೊನ್ನೆ ಎಚ್ ಕೆ ಪಾಟೀಲ್ ಮಾತ ಕೇಳಿಲ್ಲ, ಇಲ್ಲಿ ಬೊಮ್ಮಾಯಿ ಸಾಹೇಬ್ರ ಮಾತು ಕೇಳಿದ್ವು ಅಂದ್ರೆ ಸ್ವಾಮಿಗಳು ಇವ್ರ ಪರವಾಗಿ ಅದಾರ ಅಂತಾರ ಅಂತಾರಿಲ್ರಿ. ಆ ಮೊನ್ನೆ ಎಚ್ ಕೆ ಪಾಟೀಲ್ ಸಾಹೇಬ್ರ ಮಾತು ಕೇಳಿ ಹೇಳೋರಾಗಿದ್ರೆ ಎದ್ದು ಬಿಡ್ತಿದ್ವಿ ನಾವು, ಸ್ವಾಮಿ ಕಾಂಗ್ರೆಸ್ ಪರವಾಗಿರ್ದಾನ ಅಂತಿದ್ರು. ಮತ್ ಇವತ್ತು ಬಾನ್ಯ ಬಸವರಾಜ ಬೊಮ್ಮಾಯಿ ಅವ್ರ ಮಾತು ಕೇಳಿ ಏನಾರ ನಾವು ಸುಮ್ಮನೆ ಆದ್ವಿ ಅಂದ್ರ ಸ್ವಾಮಿ ಬಿಜೆಪಿ ಪರವಾಗಿ ಅದಾನ ಅಂತ. ಹಂಗಾಗಿ ತಮ್ಮೆಲ್ಲರನ್ನು ವಂದಿಸ್ತಾ ಇದ್ದೇನೆ. ನಾಳೆ ದಿನ ಸಮಯ ಹತ್ತು ಗಂಟೆಗೆ ಉಪವಾಸ ಸತ್ಯಾಗ್ರಹ ಪ್ರಾರಂಭ ಆಗ್ತದೆ. ಅದನ್ನ ಯಾರು ಬಂದ್ರು ಕೂಡ ಅದನ್ನ ನಿಲ್ಸಕ್ ಆಗೋದಿಲ್ಲ. ಒಂದು, ನನ್ನ ಜೊತೆ ಜೊತೆಗೆ ಎಲ್ಲ ರೈತರು ಮತ್ತು ನನ್ನ ಸಂಘಟಿತರು ಮತ್ತು ಎಲ್ಲರೂ ಕೂಡ ನನ್ನ ಜೊತೆ ಕೂಡೋರಿದ್ದಾರೆ. ಒಬ್ಬರ ಜನ್ಮಕ್ಕೆ ಏನಾರ ಅಪಾಯ ಆಯ್ತಂದ್ರ ಈ ಲಕ್ಷ್ಮೇಶ್ವರ ಜನತೆ ಸುಮ್ಮನೆ ಕೂಡೋದು, ರಾಜ್ಯದ ಜನತೆ ಪರಮ ಪೂಜ್ಯರನ್ನು ಸೇರ್ಸ್ಕೊಂಡ ಹೇಳ್ತಾರೆ, ಅವರು ನನ್ನ ಜೊತೆ ಕೂಡ್ತೀನಿ ಅಂತ ಇದ್ದಾರೆ ನಮ್ಮ ವಿಚಾರ. ಹಂಗಾಗಿ ವಿಶೇಷವಾಗಿ ನಾಳೆ ದಿನ ಸಮಯ ಹತ್ತು ಗಂಟೆಗೆ ಮತ್ತು ಉಪವಾಸ ಮಾರಣಾಂತಿಕ ಉಪವಾಸ ಸತ್ಯಾಗ್ರಹ ಪ್ರಾರಂಭ ಆಗ್ತದೆ. ಮತ್ತು ನನ್ನ ನಾಳೆ ಉಪವಾಸ ಒಂದು ವಿಭಿನ್ನಮಯ ಇರ್ತದೆ. ನೀವ್ ಎಲ್ಲಿವರೆಗಿನೂ ನಮ್ಮ ಸುಜಾತಕ್ಕನವ್ರಿಗೆ ಹೇಳ್ತಾ ಇದ್ದೀನಿ, ನೀವ್ ಎಲ್ಲಿವರೆಗಿನೂ ನಮ್ಮ ಖರೀದಿ ಕೇಂದ್ರ ಪ್ರಾರಂಭ ಮಾಡೋದಿಲ್ಲ, ನಮ್ಮ ತೂಕ ಹಚ್ಚೋದಿಲ್ಲ ಅಥವಾ ನಮ್ಮ ಕೈಯ ಲೆಟರ್ ಮುಖಾಂತರ ತರೋಂಗಿಲ್ಲ, ಅಲ್ಲಿ ಮಟ್ಟ ಕುಂದ್ರೋದು ಇಲ್ಲ, ಮಕ್ಕೊಂಡಂಗೂ ಇಲ್ಲ, ಹಂಗೆ ನಿಂತಿರ್ತೀನಿ ನೀವು ಬರಲಿ ಮಟ್ಟ. ಹೌದ್ರಿ, ನೀವು ಹತ್ತು ದಿನಕ್ಕೆ ತಗೊಂಬರ್ರಿ, ನಿಂತ್ಕೊಂಡೆ ಎರಡು ದಿನ ಅಲ್ರಿ, ನಾಳಿಂದ್ರನ ಪ್ರಾರಂಭ. ಊಟ, ನೀರು, ನಿಚ್ಚಿ ಮತ್ತು ಮಕ್ಕೊಂಡಂಗಲ್ಲ, ಕುಂದ್ರಂಗಲ್ಲ, ನಿಂತ್ಕೊಂಡೇ ಇರ್ತೀನಿ. ತಾವ್ ಎಲ್ಲಿ ಮಟ್ಟ ಬರ್ತಾ ಇದಿಷ್ಟು ದಿನ ಕುಂತ ಶಾಪ ಬಡ್ದಿದೆ ನಿಮ್ಮೆಲ್ಲರಿಗೂ, ಇನ್ ನಿಂತ್ಕೊಂಡು ನಿಮ್ಮೆಲ್ಲರಿಗೂ ಶಾಪ ಬಡಿಲ್ಲ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.